ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಮಕ್ಕಳಿಗಾದ ದೃಷ್ಟಿಯನ್ನು ಹೇಗೆ ತೆಗೆಯೋದು ಅಂತ ತೋರಿಸ್ಕೊಡುವ ಅಂತ ಅಂದ್ಕೊಂಡಿದ್ದೇನೆ. ಇದೇ ಥರ ತೆಗೀರಿ ಅಂತ ನಾನು ತೋರಿಸೋದಲ್ಲ, ನಮ್ಮ ಮನೆಯಲ್ಲಿ ನಾವು ಯಾವ ಥರ ಮಕ್ಕಳಿಗೆ ದೃಷ್ಟಿ ತೆಗಿತೇವೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ನಾವು ಮೂರು ಥರದಲ್ಲಿ ದೃಷ್ಟಿಯನ್ನು ತೆಗಿತೇವೆ. ಮಕ್ಕಳಿಗೆ ದೃಷ್ಟಿ ಆದರೆ ಅವ್ರು ಯಾವ ಥರ ಹಠ ಮಾಡ್ತಾರೆ ಅಂತ ಸಾಧಾರಣ ಮಕ್ಕಳಿರುವ ಎಲ್ಲರಿಗೂ ಗೊತ್ತಿರ್ತದೆ. ಅದರಲ್ಲೂ ಚಿಕ್ಕ ಮಕ್ಕಳಿಗೆ ದೃಷ್ಟಿ ಆದರೆ ತುಂಬ ಕಷ್ಟ ಆಗ್ತದೆ ಮೇಂಟೈನ್ ಮಾಡೋದು. ಈಗ ನನಗೆ ಎರಡು ಜನ ಮಕ್ಕಳಾದ ನಂತರ ನನಗೆ ಅದರ ಅನುಭವ ಚಂದ ಗೊತ್ತಾಗ್ತದೆ. ಸೊ ನಿಮಗೆ ಚಿಕ್ಕ ಮಕ್ಕಳಿದ್ದು ನಿಮಗೆ ಕೆಲವೊಮ್ಮೆ ದೃಷ್ಟಿ ಕೆಲವೊಂದಕ್ಕೆ ಇಂತಿಂಥದ್ದು ದೃಷ್ಟಿ ತೆಗೆದು ಅಂತ ಇರ್ತದೆ, ಅದೆಲ್ಲ ಗೊತ್ತಿರೋದಿದ್ರೆ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ಅಲ್ಲ ಇವತ್ತಿನ ವಿಡಿಯೋ ನೋಡುವ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಮಗು ಹುಟ್ಟಿ ಹನ್ನೊಂದು ದಿನ ಆದ ನಂತರ ಶುದ್ಧ ಆದ ಕೂಡಲೇ ಈ ಥರ ಕಬ್ಬಿಣದ ಬಳೆ ಮಾಡಿಸಿ ಹಾಕಿಸಿದ್ದೇವೆ. ಮಗನಿಗೂ ಹಾಕಿಸಿದ್ದೆವು, ಮಗಳಿಗೆ ಕೂಡ ಹಾಕಿಸಿದ್ದೇವೆ. ಇದನ್ನುಂಟಲ್ಲ,
ನೀವು ಜ್ಯೋತಿಷ್ಯರ ಹತ್ರ ಎಲ್ಲ ಹೋಗಿ ಮಗುವಿಗೆ ದೃಷ್ಟಿ ಆಗಿದೆ ಅಂತ ಹೇಳಿದಾಗೆಲ್ಲ ಕೈಗೆ ಏನಾರು ಕಟ್ಟಬೇಕಂತೆಲ್ಲ ಕೇಳಿದಾಗ ಅವ್ರು ಫಸ್ಟ್ ಹೇಳ್ತಾರೆ ಕಬ್ಬಿಣದ ಬಳೆ ಹಾಕಿಸಿ. ಈಗಿನವರಿಗೆಲ್ಲ ಬೆಳ್ಳಿದು ಚಿನ್ನದ್ದು ಅಂತ ಒಂದು ಭ್ರಾಂತು ಅಂತ. ನಿಜವಾಗಿ ಹೌದು, ಹಳೆ ಕಾಲದಲ್ಲಿ ಕಬ್ಬಿಣದ ಬಳೆ ಹಾಕಿದ್ರು, ಕಬ್ಬಿಣಕ್ಕೆ ಬೇಗ ದೃಷ್ಟಿ ತಾಗೋದಿಲ್ಲ ಅಂತ ಹೇಳ್ತಾರೆ. ನಾನು ಮೂರು ಥರದಲ್ಲಿ ದೃಷ್ಟಿ ತೆಗಿತೇನೆ ಅಂತ ಹೇಳಿದೆ. ಅದರಲ್ಲಿ ಒಂದನೇದು ಉಪ್ಪು, ಸಾಸಿವೆ, ಮೆಣಸು ಹಾಕಿ ದೃಷ್ಟಿ ತೆಗೆದು. ಈ ಥರ ನಾವು ದೃಷ್ಟಿಯನ್ನು ಯಾವತ್ತೂ ಮುಸ್ಸಂಜೆ ಹೊತ್ತಿಗೆ ತೆಗಿತೇವೆ. ಎರಡನೇದು ಕಬ್ಬಿಣ ಕಾಸಿ ನಾವು ದೃಷ್ಟಿ ತೆಗೆಯೋದು. ಹಾಗೆ ಮೂರನೇದು ಕುಂಕುಮ ನೀರಲ್ಲಿ ದೃಷ್ಟಿ ತೆಗೆಯೋದು. ಮೂರನ್ನು ಸಹ ಸಪ್ರೇಟ್ ಸಪ್ರೇಟಾಗಿ ತೋರಿಸ್ತೇನೆ. ಫಸ್ಟಿಗೆ ಈಗ ನಾನು ಮಾಮೂಲಿ ದೃಷ್ಟಿ ತೆಗಿತೇವಲ್ಲ ಸಂಜೆ ಮುಸ್ಸಂಜೆ ಹೊತ್ತಿಗೆ, ಅದನ್ನು ಹೇಗೆ ತೆಗೆಯೋದು ಅಂತ ತೋರಿಸ್ತೇನೆ. ಅದಕ್ಕೆ ನಿಮಗೆ ಬೇಕಾಗುವುದು ನಿಮ್ಮ ಕಣ್ಣಳತೆ ಪ್ರಮಾಣದಲ್ಲಿ ಒಂದಿಷ್ಟು ಸಾಸಿವೆ, ಕಲ್ಲುಪ್ಪು, ಹಾಗೆ ಒಂದು ಕುಂಟೆ ಮೆಣಸು.
ಇದಷ್ಟನ್ನು ಕೈಯಲ್ಲಿ ತಗೊಂಡು ಮಕ್ಕಳಿಗೆ ಈ ಥರ ಸುತ್ತು ಬರೋದು. ಕಾಳಿ ದೃಷ್ಟಿ, ಹಾದಿ ದೃಷ್ಟಿ, ಬೀದಿ ದೃಷ್ಟಿ, ದೃಷ್ಟಿ ಮಾಡಿದವರ ಕಣ್ಣೆಲ್ಲ ಹೊಟ್ಟೊಟ್ಟೆ ಹೋಗಲಿ ಅಂತ ಹೇಳಿ ಮೂರು ಸುತ್ತು ತೆಗೆದು ನಂತರ ಅದನ್ನು ಬೆಂಕಿಗೆ ಹಾಕೋದು. ಹಾಕಿ ಅಲ್ಲಿಂದ ಅದನ್ನು ಶಾಖ ತಗೊಂಡು ಬಂದು ಮಕ್ಕಳಿಗೆ ಈ ಥರ ನಿವಾಳಿಸೋದು. ನಂತರ ಕಪ್ಪು ಮಸಿಯನ್ನು ಅವರ ಹಣೆಗೆ ಈ ಥರ ಬೊಟ್ಟಿನ ರೂಪದಲ್ಲಿ ಹಚ್ಚಿಬಿಡೋದು. ಇದು ಮಾಮೂಲಿ ತೆಗೆಯುವ ದೃಷ್ಟಿ.
ಇನ್ನು ಎರಡನೇ ಥರ ನಾವು ಯಾವ ಥರ ದೃಷ್ಟಿ ತೆಗಿತೇವೆ ಅಂತ ಹೇಳಿದ್ರೆ ಕುಂಕುಮ ನೀರಲ್ಲಿ ದೃಷ್ಟಿ ತೆಗೆಯೋದು. ಇದನ್ನು ಹಾನಕುರಿದಿ ನೀರು ಅಂತ ಸಹ ನಾವು ಕರಿತೇವೆ.
ಇದು ನಮಗೆ ಒಳ್ಳೆ ಫಲಿತಾಂಶ ಕೊಡ್ತಾ ಉಂಟು. ನಾವು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ, ಅವನು ಚಿಕ್ಕದಿರುವಾದಾಗಿಂದಲೇ ನಾವು ಈ ರೀತಿ ದೃಷ್ಟಿ ತೆಗೆಯೋದು ಮಾಡ್ತಾ ಇದ್ದೇವೆ. ನಾವು ಯಾವುದಾದ್ರು ಫಂಕ್ಷನಿಗೆ ಹೋಗಿ ಬಂದಾಗ ಅಥವಾ ನಾವು ಹೊರಗಡೆ ಹೋಗಿ ಬಂದಾಗ ಅವನಿಗೆ ದೃಷ್ಟಿ ಆಗಿದ್ದಾಗ ಅವನ ಮುಖ ಒಂಥರ ಕಪ್ಪಾದಾಗಿರ್ತದೆ. ಆಮೇಲೆ ಅವನು ತುಂಬ ಹಠ ಮಾಡ್ತಾನೆ, ಬೇಡ ಅಂತ ಹೇಳ್ತಾನೆ, ಎಂತ ಕೇಳಿದ್ರು ಬೇಡ ಅಂತ ಹೇಳೋದು, ಹಠ ಮಾಡೋದು, ನನಗೆ ಹೊಡೆಯೋದೆಲ್ಲ ಮಾಡ್ತಾ ಇರ್ತಾನೆ. ನಮಗೆ ಗೊತ್ತಾಗ್ತದೆ ಆಗ ಅದು ದೃಷ್ಟಿ ಆದದ್ದು ಅಂತ ಹೇಳಿ. ಆಗ ನಾವು ಈ ದೃಷ್ಟಿಯನ್ನು ಮಾಡ್ತೇವೆ. ದೃಷ್ಟಿ ತೆಗಿಲಿಕ್ಕೆ ಈ ಕುಂಕುಮ ನೀರನ್ನು ಉಪಯೋಗಿಸ್ತೇವೆ. ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ, ನಿಮಗೆ ಕೂಡ ಹೆಲ್ಪ್ ಆಗ್ಬೋದು. ನಿಮಗೆ ಇದರ ಮೇಲೆ ನಂಬಿಕೆ ಇದ್ದರೆ ಬನ್ನಿ ತೋರಿಸ್ಕೊಡ್ತೇನೆ.
ಫಸ್ಟಿಗೆ ಈ ಥರ ಒಂದು ಪಿಂಗಾಣಿ ತಗೊಳ್ಬೇಕು, ಬೌಲ್ ತಗೊಳ್ಬೇಕು, ಅದಕ್ಕೆ ಕುಂಕುಮ ಹಾಕ್ಕೊಳ್ಬೇಕು. ನೀವು ದೇವರಿಗೆ ಅರ್ಚನೆ ಮಾಡಿದ ಕುಂಕುಮ ಇದ್ದರೆ ಒಳ್ಳೆಯದು, ಅಥವಾ ಈ ದೇವಸ್ಥಾನದಿಂದ ಪ್ರಸಾದ ಸಿಕ್ಕಿದ ಕುಂಕುಮ ಇದ್ದರೆ ಒಳ್ಳೆಯದು. ಅದು ಇಲ್ಲದಿದ್ದರೆ ನಿಮ್ಮ ಹತ್ರ ಇರುವ ಕುಂಕುಮವೇ ಆಗ್ಬೋದು. ಅದನ್ನು ಸಾಧಾರಣ ಒಂದು ಚಮಚದಷ್ಟು ಹಾಕ್ಕೊಳ್ಬೇಕು, ಇಷ್ಟು ಸಣ್ಣ ಚಮಚದಲ್ಲಿ. ಆಮೇಲೆ ಅದಕ್ಕೆ ನೀರು, ಆಮೇಲೆ ಇದನ್ನು ಚೆಂದ ಮಿಕ್ಸ್ ಮಾಡೋದು. ನೋಡಿ, ನೀರು ಕೆಂಪಾಗ್ತದೆ, ಕೆಂಪಾಗಬೇಕು ನೀರು. ನೋಡಿ, ಈಗ ಕೆಂಪಾಗಿದೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಂತರ ಈ ನೀರನ್ನು ಉಂಟಲ್ಲ, ಈ ಕೆಂಪು ನೀರನ್ನು ದೃಷ್ಟಿ ತೆಗೆದದ್ದನ್ನು ನಿಮ್ಮ ಬಾಗಿಲಿನ ಎದುರು ಈ ಥರ ಅಡ್ಡವಾಗಿ ಚೆಲ್ಲಿ ಬಿಡಬೇಕು.
ಕುಂಕುಮ ನೀರು ಚೆಲ್ಲಿ ಆದ ನಂತರ ಒಳಗೆ ಬಂದು ಈ ಥರ ದೃಷ್ಟಿ ತೆಗೆಯುವುದು.
ಇನ್ನು ಕಬ್ಬಿಣದಲ್ಲಿ ನಾವು ಯಾವ ಥರ ದೃಷ್ಟಿ ತೆಗಿತೇವೆ ಅಂತ ಹೇಳಿದರೆ ತೋರಿಸ್ತೇನೆ ನೋಡಿ. ಇದು ತುಂಬ ನಮಗೆ ಯೂಸ್ಫುಲ್ ಆಗಿದೆ, ಎಸ್ಪೆಷಲಿ ನನ್ನ ಮಗನಿಗೆ. ಈಗ ಅವ್ನು ಸಿಕ್ಕಾಪಟ್ಟೆ ಹಠ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಊಟ ಮಾಡಲಿಕ್ಕೆ ಉಪದ್ರ ಮಾಡ್ತಾನೆ, ಊಟ ಬೇಡ ಅಂತ ಹೇಳ್ತಾನೆ ಅಂತ ಹೇಳಿದ್ರೆ ನಮಗೆ ಗೊತ್ತಾಗ್ತದೆ ಇದು ದೃಷ್ಟಿಯಿಂದಲೇ ಈ ಥರ ಮಾಡೋದು. ಆಮೇಲೆ ಸಿಕ್ಕಾಪಟ್ಟೆ ನನಗೆ ಹೊಡೆಯೋದು, ನನ್ನ ಹತ್ರವೇ ಎಸ್ಪೆಷಲಿ ಜಗಳ ಮಾಡೋದು, ಆ ಥರ ಎಲ್ಲ ಸ್ಟಾರ್ಟ್ ಮಾಡ್ತಾನೆ. ಅದು ಗೊತ್ತಾಗ್ತದೆ ನಮಗೆ ಅವನನ್ನು ನೋಡುವಾಗಲೇ ಇವನಿಗೆ ದೃಷ್ಟಿ ಆಗಿದೆ ಅಂತ. ಮುಖದ ಚರೆ ಎಲ್ಲ ಒಂಥರ ಬೇರೆ ಇರ್ತದೆ, ಆಗ ಗೊತ್ತಾಗ್ತದೆ ಸಾಮಾನ್ಯವಾಗಿ ಹೇಗಾದರೂ ಮನೆಯವರಿಗೆ ಅವರ ನಾರ್ಮಲ್ ಬಿಹೇವ್ ಅಲ್ಲದಿರುವಾಗ. ಸೊ ಆಗ ನಾವು ಈ ಕಬ್ಬಿಣದ್ರಲ್ಲಿ ದೃಷ್ಟಿ ತೆಗಿತೇವೆ, ಯಾವ ಥರ ಅಂತ ಹೇಳಿ ತೋರಿಸ್ತೇನೆ.
ನಾವುಂಟಲ್ಲ ಸ್ನಾನ ಮಾಡಲಿಕ್ಕೆ ಈ ಥರ ಬಿಸಿ ನೀರಿಗೆ ಬೆಂಕಿ ಹಾಕ್ತೇವೆ. ಆಗ ಉಂಟಲ್ಲ ಈ ಥರದ್ದು ಕಬ್ಬಿಣ ಒಂದುಂಟು ನಮ್ಮಲ್ಲಿ, ರಾಡ್ ಟೈಪ್ ಇದು. ಅದನ್ನು ನಾವು ಒಂದು ಸ್ವಲ್ಪ ಹೊತ್ತು ಈ ಥರ ಬೆಂಕಿಗೆ ಇಟ್ಟು ಬಿಡೋದು.
ಅದು ತುಂಬ ಕೆಂಪಾಗಬೇಕು, ಅಷ್ಟರ ತನಕ ಅದನ್ನು ನಾವು ಈ ಥರ ಇಡೋದು. ಫಸ್ಟ್ ಅದು ಕಾದು ಕೆಂಪಾಗಬೇಕು, ಅಲ್ಲೇ ತನಕ ಇದನ್ನು ಬೆಂಕಿಯಲ್ಲಿ ಇಡಬೇಕು. ಇನ್ನುಂಟಲ್ಲ, ನೀರನ್ನು ಬರೀ ನೆಲದಲ್ಲೆಲ್ಲ ಇಡುವುದಲ್ಲ, ಈ ಥರ ಮರದ ಸ್ಟೂಲ್ ಅಥವಾ ಬೇರೆ ಯಾವ ಸ್ಟೂಲ್ ಸಹ ಆಗ್ತದೆ, ಪ್ಲಾಸ್ಟಿಕ್ ಸ್ಟೂಲ್ ಯಾವುದು ಕೂಡ ಆಗ್ತದೆ, ಅದರ ಮೇಲೆ ಈ ಥರ ಇಡಬೇಕು. ಅದೊಂದು ನಂಬಿಕೆ ಆಯಿತಾ, ಈಗ ಅದರ ಪವರ್ ಹೋಗ್ತದೆ ಆ ಥರ ಎಲ್ಲ ನಾವು ಬಿಲೀವ್ ಮಾಡ್ತೇವೆ. ಬಿಲೀವ್ ಮಾಡುವವರಿಗೆ ನಾನು ಹೇಳಿದ್ದು ಆ ಥರ ಇಟ್ಕೊಳ್ಳೋದು. ಅದು ಅದರ ಶಕ್ತಿ ಹೋಗ್ತದೆ ದೃಷ್ಟಿದು. ನಾವು ಕಬ್ಬಿಣ ನೀರು ಹಾಕಿದಾಗ ಅದರ ದೃಷ್ಟಿ ಹೋಗ್ತದೆ ಬರೀ ನೆಲದಲ್ಲಿ ಇಟ್ಟರೆ ಅಂತ ಹೇಳುದೆಲ್ಲ ಒಂದು ನಂಬಿಕೆ. ನಾವದನ್ನು ಬಿಲೀವ್ ಮಾಡ್ತೇವೆ, ಯಾಕಂತ ಹೇಳಿದರೆ ನಮಗೆ ಅದರ ಎಫೆಕ್ಟ್ ಗೊತ್ತಾಗಿದೆ. ಇನ್ನು ಕಬ್ಬಿಣವನ್ನು ಹಿಡ್ಕೊಳ್ಳಿಕ್ಕೆ ಈ ಥರ ದಪ್ಪ ಟವೆಲ್ ಏನಾದರೂ ತಗೊಳ್ಬೇಕಾಯ್ತು, ಅದು ತುಂಬ ಬಿಸಿಯಾಗಿರ್ತದೆ. ಆಮೇಲೆ ಕಬ್ಬಿಣವನ್ನು ಸೀದಾ ಹೋಗಿ ಮುಟ್ಟಿ, ಅವ್ರ ದೃಷ್ಟಿ ತೆಗಿಲಿಕ್ಕೆ ಹೇಳಿದ್ದಾರೆ ಈ ಥರ ಅಂತ ಹೇಳಿ ಮುಟ್ಟಿ ಗುಳ್ಳೆ ಬಂದರೆ ನಾನಲ್ಲ ಜನ. ಸೊ ಒಂದು ಹೇಳಿದ್ದಷ್ಟೇ. ಈಗ ನೋಡಿ, ಇಲ್ಲಿ ಕಬ್ಬಿಣವನ್ನು ಇಟ್ಟು ಇದು ಬಿಸಿಯಾಗಿದೆ. ಈಗ ನೋಡಿ, ಇದು ಕಾದು ಕೆಂಪಾಗಿದೆ. ನಿಮಗೆ ಕೆಂಪಾದ ತೋರಿಸ್ತೇನೆ ನೋಡಿ, ಇಲ್ಲಿ ಕತ್ತಲಲ್ಲಿ ನೋಡಿ, ಈ ಥರ ಕೆಂಪಾಗಬೇಕು. ನೆಕ್ಸ್ಟ್ ಉಂಟಲ್ಲ, ಇದನ್ನು ನಾವು ನೀರಿಟ್ಟಿದ್ದೇವಲ್ಲ ಅದಕ್ಕೆ ಅದ್ದುದು. ಅದಕ್ಕೆ ಅದ್ದುವಾಗ ಉಂಟಲ್ಲ, ನಾವು ಯಾರಿಗೆ ದೃಷ್ಟಿ ತೆಗಿತೇವೋ ಅವ್ರು ಅದರ ಎದುರಿರಬೇಕು. ನೋಡಿ, ಆಲ್ರೆಡಿ ನಿಂತಿದ್ದಾನೆ, ಅವನಿಗೆ ಗೊತ್ತು ತೆಗಿತಾರೆ ಇವತ್ತು ಅಂತ ಹೇಳಿ, ಬೇಡ ಅಂತ ಹೇಳಲಿಕ್ಕೆ ಶುರು ಮಾಡಿದ್ದಾನೆ. ಈಗ ನೋಡಿ, ಅದು ಜೈ ಅಂತ ಹೇಳಬೇಕು. ಆಬ್ವಿಯಸ್ಲಿ ಅದು ನೀರಿಗೆ ಅದ್ದಿದಾಗ ಬಿಸಿ ಜೈ ಅಂತ ಹೇಳ್ತದೆ. ಮಾತ್ರ ಈ ಪ್ಲಾಸ್ಟಿಕ್ ಟಬ್ಬಲ್ಲಾದರೆ ಅಡಿ ತನಕ ತಗೊಂಡೋಗ್ಬೇಡಿ, ಒಟ್ಟಾಗ್ಬೋದು. ಈ ಥರ ಅವರದನ್ನು ನೋಡ್ಬೇಕು. ನೋಡಿ, ಅಲ್ಲಿ ಹೊಗೆ ಹೋಗ್ತಾ ಉಂಟಲ್ಲ, ಆ ಥರ ಹೊಗೆ ಹೋಗಬೇಕು. ಇನ್ನು ಕೆಲವರು ಯಾವ ಥರ ತೆಗಿತಾರೆ ಅಂತ ಹೇಳಿದ್ರೆ, ಆ ಕಬ್ಬಿಣವನ್ನು ಈ ಥರ ಮೇಲಿಂದ ಹಿಡಿದು ಅದಕ್ಕೆ ನೀರೆರಿತಾರೆ, ಆಗ ಅದು ಜೈ ಅಂತ ಹೇಳ್ತದಲ್ಲ. ಒಬ್ಬೊಬ್ರು ಒಂದೊಂದು ಥರ ತೆಗಿತಾರೆ, ನಾವು ಈ ಥರ ತೆಗೆಯೋದು. ಆ ನಂಬದವ್ರೆ ಅಂತ ಹೇಳ್ಬೋದು. ಆ ನೀರು ಕಬ್ಬಿಣವನ್ನು ಕಾಸಿದಾಗ ಅದಕ್ಕೆ ನೀರು ಎರೆದಾಗ ಅದು ಆಬ್ವಿಯಸ್ಲಿ ಸೌಂಡ್ ಮಾಡ್ತದೆ ಅಂತಲೇ ಹೇಳ್ತಾರೆ. ಹೌದು, ಅದು ಶಬ್ದ ಮಾಡೋದು ಹೌದು, ಆದರೆ ಅದೊಂದು ನಮ್ಮ ನಂಬಿಕೆ, ದೃಷ್ಟಿ ಹೋಗ್ತದೆ ಅಂತ ಹೇಳಿ. ನನಗಿದು ಎಫೆಕ್ಟ್ ಆಗಿದೆ ತುಂಬ. ಅವನು ಈ ಥರ ಮಾಡಿ ಸ್ನಾನ ಮಾಡಿಸಿ ಒಂದು ಕಾಲು ಗಂಟೆ ಆಗುವಾಗ ನಾರ್ಮಲ್ ಆಗ್ತಾನೆ. ಆಮೇಲೆ ಆ ಥರ ನನ್ನ ಹತ್ರ ಗಲಾಟೆ ಮಾಡೋದು, ಹಠ ಮಾಡೋದು, ಹೊಡೆಯೋದು, ಸುಮ್ಮ ಸುಮ್ಮನೆ ಜಗಳ ಮಾಡೋದು ಇದೆಲ್ಲ ಮಾಡೋದಿಲ್ಲ. ನಮಗೆ ಇದು ನಾವೆಷ್ಟೋ ಸಲ ಮಾಡಿದ್ದೇವೆ, ಸಾಧಾರಣ ವಾರದಲ್ಲಿ ಒಮ್ಮೆ ಅಂತೂ ಮಾಡ್ತಾನೆ ಇರ್ತೇವೆ. ನಮಗಿದು ಎಫೆಕ್ಟ್ ಆಗಿದೆ. ಸೊ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ, ನಮ್ಮ ನಂಬಿಕೆ ಇದು. ನಿಮಗೆ ಅನ್ನಿಸಿದರೆ ನಂಬಿಕೆ ಉಂಟು ಅಂತ ಹೇಳಿದ್ರೆ ಫಾಲೋ ಮಾಡಬಹುದು.
ಇದಿಷ್ಟು ನಾವು ದೃಷ್ಟಿ ತೆಗೆಯುವ ಕ್ರಮ ಆಯಿತಾ. ನಮಗೆ ಇದರಿಂದ ಒಳ್ಳೆ ಫಲಿತಾಂಶವೇ ಸಿಕ್ಕಿದೆ. ಇದು ನಮ್ಮ ನಂಬಿಕೆಯ ಮೇಲೆ ಬಿಟ್ಟದ್ದು. ನಿಮಗೆ ನಂಬಿಕೆ ಉಂಟು ಅಂತ ಹೇಳಿದ್ರೆ ನೀವು ಫಾಲೋ ಮಾಡಬಹುದು. ಮತ್ತು ದೃಷ್ಟಿ ಆಗುವುದು, ದೃಷ್ಟಿ ತೆಗೆಯುವುದು ಇದೆಲ್ಲ ಅವರವರ ನಂಬಿಕೆ ಮೇಲೆ ಬೇರೆ ಬೇರೆ ರೀತಿ ತೆಗಿತಾ ಹೋಗ್ತಾರೆ. ಇದು ನಮ್ಮ ಮನೆಯಲ್ಲಿ ನಾವು ತೆಗೆಯುವ ರೀತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.